ಒಂದು ಸ್ವಚ್ಛತೆ ಸೇವಾ ಆಂದೋಲನ ಹದಿನೇಳರಿಂದ ಎರಡನೇ ತಾರೀಕುವರೆಗೂ ನಮ್ಮ ಮೇಲಧಿಕಾರಿಗಳ ಆದೇಶದಂತೆ ಮತ್ತು ಸರ್ಕಾರದ ಮಾರ್ಗದರ್ಶನದಂತೆ ನಮ್ಗೇನೇನು ಎಲ್ಲೆಲ್ಲಿ ಕಸ ಬ್ಲಾಕ್ ಸ್ಪಾಟ್ಸ್ ಇತ್ತು ಅದನ್ನು ಕ್ಲಿಯರ್ ಮಾಡಿ, ಮತ್ತೆ ಜನ ಇಲ್ಲಿ ಕಸ ತಂದು ಹಾಕಬಾರ್ದು, ಅವ್ರಿಗೂ ಒಂಚೂರು ಅರಿವು ಇರಬೇಕು. ಇದು ನಮ್ಮ ಊರು, ನಮ್ಮ ಊರನ್ನು ನಾವೇ ಸ್ವಚ್ಛವಾಗಿ ಇಟ್ಕೊಬೇಕು ಅಂತ. ಇದನ್ನು ಹಾಗೆ ಬಿಟ್ಟಿದ್ರೆ ಮತ್ತೆ ಕಸ ಹಾಕ್ತಿದ್ರು. ಹಾಗಾಗಿ ನಾವು ಏನು ಮೇಲಧಿಕಾರಿಗಳ ಆದೇಶದಂತೆ ನಾವು ಕೂಡ ನಮ್ಮ ಪಿ ಡಿ ಒಸ್ಗೆ ಅದನ್ನು ಮತ್ತೆ ಕಸ ಹಾಕ್ದಿರಂಗೆ ಆ ಒಂದು ಜಾಗನ ಒಂದು ಬ್ಯೂಟಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ವಿ. ಅದೇ ರೀತಿ ಇವರೆಲ್ಲ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಂದು ಈಗ ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋ ನೋಡಿದ್ರೆ ನಮಗೆ ಭಾಳ ಖುಷಿ ಆಗುತ್ತೆ. ಇವಾಗ ಈ ಜಾಗದಲ್ಲಿ ಯಾರು ಕೂಡ ಮನ್ಸು ಮಾಡಲ್ಲ. ಒಂದು ಕಸದ ಬ್ಯಾಗ್ ತಂದು ಹಾಕಬೇಕು ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆ ಕಸನ ಅವರೇ ಕೈಯಲ್ಲಿ ವಾಪಸ್ ಇಟ್ಕೊಂಡು ಹೋಗೋ ಮಟ್ಟಿಗೆ ತುಂಬ ಚೆನ್ನಾಗಿ ನಮಗೆ.
ಏ, ಪರವಾಗಿಲ್ಲ, ಹೆಂಗೆ ಬೇಕಾದ್ರೆ ಆಯ್ತು.
ಆಯ್ತಾ?
ಹಾಂ, ಪ್ರೆಸ್ ಎಂಟರ್.
ಈಗ ನಿಧಾನ.
ಹಾಂ, ಎಂಟರ್ ಮಾಡಿ. ಇರಲಿ ಇರಲಿ. ನಾನು ಆಗಿದೆ ಆಗಿದೆ, ಎಂಟರ್. ಸೊ ಇದು ಇದು ಪ್ಯಾಟ್ರನ್ ಇದು. ಸೊ ನಿಮಗೆ ಇಲ್ಲಿ ಬೆ- ಎಷ್ಟು ಸೆವೆಂಟಿ ಫೈವ್ ಇತ್ತು, ಕಟ್ ಆಯಿತು ಇನ್ನು ಸೆವೆಂಟಿ. ಸೊ ನಿಮಗೆ ಅಮೌಂಟು ತೋರಿಸುತ್ತೆ.
ಹಾಂ,
ಸೊ ಒಂದು ಮೂವತ್ತು ಇಪ್ಪತ್ತು ರೂಪಾಯಿ ಬಂದಾಗ ಜನ ರೀಚಾರ್ಜ್ ಮಾಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ ನಿಮಗೆ. ಈ ಥರ ಮಾಡಿ.
ಈ ಕಾರ್ಡ್ ಎಲ್ಲ ಅವೈಲೇಬಲ್ ಪಂಚಾಯತ್ ಎಸ್ ಎ ಜಿ ಅವ್ರ ಹತ್ರ
ಇದು ನಮ್ಮ ಹತ್ರನೇ ಅವೈಲೇಬಲ್ ಮೇಡಮ್. ಅದೇ ಈಗ ನಾವು ಎಸ್ ಎಚ್ ಅವ್ರು ಇದಾರಲ್ಲ, ಅವ್ರ ಹತ್ರ ಇದೆ.
ಅವ್ರಿಗೆ.
ಹಾಂ, ಹೌದು, ಹೌದು, ಎಲ್ರಿಗೂ.
ಬೇಕಾದವ್ರು ತಗೋ. ಇದು ಕಾರ್ಡ್ ತೊಗೊಬೇಕಾದ್ರೆ ಇದಕ್ಕೆ ಏನಾದ್ರು ದುಡ್ಡಿದೆಯಾ?
ಮೇಡಮ್, ಇದೆ ಮೇಡಮ್. ಆ್ಯಕ್ಚುಲಿ ಬಂದ್ಬಿಟ್ಟು.